ಭಾರತೀಯ ನೌಕಾಪಡೆಯು ತನ್ನ ಇತ್ತೀಚಿನ ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕ ಐಎನ್ಎಸ್ ಇಂಫಾಲ್ ಅನ್ನ ಮಂಗಳವಾರ ಮುಂಬೈನ ನೌಕಾ ನೆಲೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸಮ್ಮುಖದಲ್ಲಿ ನಿಯೋಜಿಸಲು ಸಿದ್ಧವಾಗಿದೆ. ಈ ಹೊಸ ನೌಕೆಯು ನೌಕಾಪಡೆಗೆ ದೊಡ್ಡ ಬಲ ತಂದುಕೊಡಲಿದೆ. ಐಎನ್ಎಸ್ ಇಂಫಾಲ್ ದೇಶದ ಈಶಾನ್ಯ ಭಾಗದ ನಗರವನ್ನ ಹೆಸರಿಸಲಾದ ಮೊದಲ ಯುದ್ಧ ನೌಕೆಯಾಗಿದೆ. ಈ ಇಂಫಾಲ್ ನೌಕೆಯ ಕಾರ್ಯಾರಂಭವು ರಾಷ್ಟ್ರೀಯ ಭದ್ರತೆ, ಸಾರ್ವಭೌಮತ್ವ ಮತ್ತು ಸಮೃದ್ಧಿಗೆ ಮಣಿಪುರ ರಾಜಧಾನಿ ಇಂಫಾಲ್ ನಗರ ಅಥವಾ ಈಶಾನ್ಯ ರಾಜ್ಯದ ಮಹತ್ವ ಮತ್ತು ಕೊಡುಗೆಯನ್ನ ಒತ್ತಿ ಹೇಳ್ತದೆ. ಅಲ್ಲದೆ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಣಿಪುರದ ತ್ಯಾಗ ಮತ್ತು ಕೊಡುಗೆಗಳಿಗೆ ಸೂಕ್ತವಾದ ಗೌರವವಾಗಿದೆ ಅಂತ ರಕ್ಷಣಾ ಸಚಿವಾಲಯ ಹೇಳಿದೆ. ಕಾರ್ಯಾಚರಣೆಯ ನಂತರ ಐಎನ್ಎಸ್ ಇಂಫಾಲ್ ಪಶ್ಚಿಮ ನೌಕಾ ಕಮಾಂಡ್ಗೆ ಸೇರಿಕೊಳ್ತದೆ. ಪ್ರಸ್ತುತ ಭಾರತೀಯ ನೌಕಾಪಡೆಯು 132 ಯುದ್ಧ ನೌಕೆಗಳನ್ನು ನಿರ್ವಹಿಸ್ತಾ ಇದೆ. ಇದರಲ್ಲಿ 11 ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕಗಳು ಮೂರು ವಿಭಿನ್ನ ವರ್ಗಗಳಾದ ಕೋಲ್ಕತ್ತಾ, ದೆಹಲಿ ಮತ್ತು ರಜಪೂತ ವರ್ಗಕ್ಕೆ ಸೇರಿವೆ. ಕನಿಷ್ಠ 67 ಹಡಗುಗಳು ನಿರ್ಮಾಣ ಹಂತದಲ್ಲಿವೆ. ಅವುಗಳಲ್ಲಿ 65 ಭಾರತೀಯ ಹಡಗು ಕಟ್ಟೆಗಳಲ್ಲಿವೆ. ನಾನಾ 2035ರ ವೇಳೆಗೆ 170ರಿಂದ 175 ಹಡಗುಗಳನ್ನು ನಮ್ಮ ನೌಕಾಪಡೆಯಲ್ಲಿ ನೋಡ್ತೇವೆ ಅಂತ ಹೇಳಿದ್ದಾರೆ ನೌಕಾಪಡೆಯ ಮುಖ್ಯಸ್ಥ ಅಡ್ಮಿರಲ್ ಆರ್ ಹರಿಕುಮಾರ್. ಇನ್ನು ಐಎನ್ಎಸ್ ಇಂಫಾಲ್ ನೌಕೆಯನ್ನ ಬಂದರಿನಲ್ಲಿ ಮತ್ತು ಸಮುದ್ರದಲ್ಲಿನ ಕಠಿಣ ಮತ್ತು ಸಮಗ್ರ ಪ್ರಯೋಗಕ್ಕೆ ಒಳಪಡಿಸಿದ ಬಳಿಕ ಅಕ್ಟೋಬರ್ 20ರಂದು ನೌಕಾಪಡೆಗೆ ಹಸ್ತಾಂತರ ಮಾಡಲಾಯಿತು. ಇದಾದ ಬಳಿಕ ನವೆಂಬರ್ ತಿಂಗಳಲ್ಲಿ ವಿಸ್ತೃತ ಶ್ರೇಣಿಯ ಸೂಪರ್ಸೋನಿಕ್ ಬ್ರಹ್ಮೋಸ್ ಕ್ಷಿಪಣಿಯನ್ನ ಯಶಸ್ವಿಯಾಗಿ ಪರೀಕ್ಷಿಸಲಾಯಿತು. ಯೋಜನೆಗೂ ಮುನ್ನ ಯಾವುದೇ ಸ್ಥಳೀಯ ಯುದ್ಧ ನೌಕೆಗೆ ಮಾಡುವ ಮೊದಲ ಪರೀಕ್ಷೆ ಇದಾಗಿದೆ. ಇದರಲ್ಲಿ ಐಎನ್ಎಸ್ ಇಂಫಾಲ್ ತನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸಿದೆ. ಅಂದಹಾಗೆ ಐಎನ್ಎಸ್ ಇಂಫಾಲ್ ಒಂದು ಅತ್ಯಾಧುನಿಕ ಯುದ್ಧ ನೌಕೆಯಾಗಿದ್ದು, ಭಾರತೀಯ ನೌಕಾಪಡೆಯ ಯುದ್ಧ ನೌಕೆ ವಿನ್ಯಾಸ ಬ್ಯೂರೋದಿಂದ ಇದು ವಿನ್ಯಾಸಗೊಂಡಿದೆ ಮತ್ತು ಮ್ಯಾಗ್ಝನ್ ಡಾಕ್ ಶಿಪ್ ಬಿಲ್ಡರ್ಸ್ ಲಿಮಿಟೆಡ್ನಿಂದ ನಿರ್ಮಿಸಲ್ಪಟ್ಟಿದೆ. ಎಂಎಸ್ಎಂಇಗಳು ಮತ್ತು ಡಿಆರ್ಡಿಒ ಸೇರಿದಂತೆ ಸಾರ್ವಜನಿಕ ಮತ್ತು ಖಾಸಗಿ ವಲಯಗಳ ಗಮನಾರ್ಹ ಕೊಡುಗೆಗಳನ್ನು ಐಎನ್ಎಸ್ ಇಂಫಾಲ್ ಹೊಂದಿದೆ. ಈ ನೌಕೆ ವಿಶಾಖಪಟ್ಟಣಂ ಕ್ಲಾಸ್ ಮಾರ್ಗದರ್ಶಿ ಕ್ಷಿಪಣಿ ವಿಧ್ವಂಸಕ ಮೂರನೇ ಹಡಗಾಗಿದೆ.